ಪೌರ ಕಾರ್ಮಿಕರಿಗೆ
ಪೌರ ಕಾರ್ಮಿಕರಿಗೆಲ್ರಿಗೂ ಸೀರೆ ಹಂಚಿ
ಇಲ್ಲ, ಪ್ರತಿ ವರ್ಷ ನೀವು ನೋಡಿದ್ದೀರಾ, ನಾನು ಆ ಥರ ಎಲ್ಲ ಒಂದು ಪಾರ್ಟಿ ಆಗಲಿ ಅದಾಗಲಿ, ಅದಕ್ಕಿಂತ ಮುಖ್ಯವಾಗಿ ಈ ಹಿಂದೆ ವಿಶೇಷ ಚೇತನ ಮಕ್ಕಳಿಗಿರ್ಬೋದು ಅಥವಾ ಮಕ್ಕಳು ವಿದ್ಯಾರ್ಥಿಗಳಿಗೆ, ಬಡವರಿಗೆ, ಬಡ ಮಕ್ಕಳಿಗಿರ್ಬೋದು ಮತ್ತು ನವಿಲು ದತ್ತು ತಗೊಳ್ಳೋದಿರ್ಬೋದು ಅಥವಾ ಹಲವಾರು ಹಲವಾರು ಈ ಥರದ ಒಂದು ಸಾಮಾಜಿಕ ಒಂದು ಕಳಿಕಳಿ ಇಟ್ಕೊಂಡು ಒಂದು ಸಮಾಜಕ್ಕೆ ಏನಾರೋ ಒಂದು ಒಳ್ಳೆಯದು ಕೊಡಬೇಕು ಆವತ್ತಿನ ದಿನ. ಯಾಕಂತಂದರೆ ನಾವು ಹುಟ್ಟಿರೋದೇ ಒಂದು ವಿಶೇಷ ಅಲ್ಲ, ನಾವು ಹುಟ್ಟಾದ್ಮೇಲೆ ಏನು ಮಾಡ್ತೀವಿ ಅನ್ನೋದು ಅದು ಮುಖ್ಯ ಆಗುತ್ತೆ. ಈ ಕಾರಣದಿಂದ ಪ್ರತಿ ವರ್ಷವೂ ಈ ಥರ ಒಂದು ವಿಶೇಷವಾದ ಕಾರ್ಯಕ್ರಮ ನನಗೆ ಸಂತೋಷ ಕೊಡುವಂಥ ಕಾರ್ಯಕ್ರಮಗಳು ಇಟ್ಕೊತೀನಿ. ಹೋದ ವರ್ಷ ಒಂದು ವಿಶೇಷ ಚೇತನ ಮಕ್ಕಳಿಗೆ ಒಂದು ಶಾಲೆಯಲ್ಲಿ ನೀವೆಲ್ಲ ಭೇಟಿಯಾಗಿದ್ರಿ ನನ್ನ. ಇವತ್ತು ಈ ವರ್ಷ ಪೌರ ಕಾರ್ಮಿಕರು ನಮ್ಮ ಏರಿಯಾ, ನಮ್ಮ ಒಂದು ಏನಂತಾರೆ ಬೀದಿಗಳು, ನಮ್ಮ ರಸ್ತೆಗಳು, ನಮ್ಮ ವಾತಾವರಣ ಸ್ವಚ್ಛವಾಗಿ ಶುದ್ಧವಾಗಿ ಇಡೋದಕ್ಕೆ ಅವರೇ ಕಾರಣರು. ಅದು ವಿಶೇಷವಾಗಿ ಮಹಿಳೆಯರು. ಪಾಪ ಮಹಿಳೆಯರು ಬಂದು ನಾವು ಓಡಾಡ್ತಾ ಇರೋ ರಸ್ತೆಗಳು ಸ್ವಚ್ಛವಾಗಿ ಶುದ್ಧವಾಗಿ ಇಟ್ಟರೆ ನಾವು ನಮ್ಮ ಮನಸ್ಸು ಮತ್ತು ನಮ್ಮ ಕೆಲಸಗಳು ಶುದ್ಧವಾಗುತ್ತೆ. ಸೊ ಅವ್ರ ಮಹಿಳೆಯರಿಗೆ ಕರೆಸಿ ಇಲ್ಲಿ ಇವತ್ತು ಅವ್ರಿಗೆಲ್ಲ ಒಂದು ನನಗೆ ಸಂತೋಷ ಕೊಡೋ ಹಾಗೆ, ಅವ್ರಿಗೆ ಅನುಕೂಲ, ಅವ್ರಿಗೆ ಸಂತೋಷ ಕೊಡೋ ಹಾಗೆ ಒಂದು ಕಾರ್ಯಕ್ರಮ ಇಟ್ಕೊಂಡೆ. ಅವ್ರಿಗೆ ಖುಷಿಯಾಗಿದೆ ಅಂದ್ಕೊಂಡಿದ್ದೀನಿ. ಅವ್ರ ಜೊತೆ ತಿಂಡಿ ತಿಂದು ಒಂದು ಪೂಜೆ ಮಾಡಿಸಿ ಅವ್ರಿಗೆ ನನ್ನ ಒಂದು ಕೈಲಾದಷ್ಟು ಒಂದು ಕಾಣಿಕೆ ನೀಡಿದ್ದೀನಿ. ಮುಂದೆನೂ ಈ ಥರ ಸಹಾಯ ಮಾಡಬೇಕು. ನನ್ನ ಮಗನಿಗೂ ಹೇಳ್ತಾ ಇರ್ತೀನಿ, ಮಾಡಿದಾನೆ ಅವನು. ಹೋದ ವರ್ಷ ಅವನು ನನ್ನ ಜೊತೆ ವಿಶೇಷ ಚೇತನ ಮಕ್ಕಳಿಗೆ ನಾವೆಲ್ಲ ಅವ್ರ ಜೊತೆ ಒಂದು ಸಂತೋಷ ಕೂಟವನ್ನು ಆಚರಿಸ್ಕೊಂಡಿದ್ವಿ. ಮತ್ತು ಅವ್ರಿಗೆ ನಾವು ಊಟನೂ ಬಡಿಸಿದ್ವಿ, ಊಟ ನೀಡಿದ್ವಿ ಮತ್ತು ಅವ್ರ ಜೊತೆ ಕೂತ್ಕೊಂಡು ಊಟ ಮಾಡಿದ್ವಿ. ಸೊ ಈ ಸರಿ ಅವನು ಶೂಟಿಂಗಲ್ಲಿದ್ದಾನೆ ಮತ್ತು ಒಂದು ದೊಡ್ಡ ಪ್ಯಾನ್ ಇಂಡಿಯಾ ಸಿನಿಮಾ ಮಾಡ್ತಾನೆ, ಅದರಲ್ಲಿ ಡಬ್ಬಿಂಗಲ್ಲಿ ಬ್ಯುಸಿ ಇದ್ದಾನೆ, ಅತಿ ಶೀಘ್ರದಲ್ಲೇ ರಿಲೀಸ್ ಆಗುತ್ತೆ. ಸೊ ಅವನಿಗೆ ಒಳ್ಳೇದಾಗಲಿ, ನನಗೆ ಒಳ್ಳೇದಾಗಲಿ, ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಷ್ಟೇ.
ಸರ್, ನಿಮ್ಮ ನಿರ್ದೇಶನದ ಸಿನಿಮಾ ಮತ್ತೆ ಯಾವಾಗ?
ಇಲ್ಲ, ಒಂದು ಮತ್ತೆ ಪ್ಯಾನ್ ಇಂಡಿಯಾ ಸಿನಿಮಾ ಮಾಡ್ತಾಯಿದ್ದೀನಿ. ಅದು ಎಲ್ಲ ತಯಾರಿಗಳು ನಡೀತಾ ಇದೆ. ಅದು ಒಂದು ವಿಶೇಷವಾಗಿ ಬರ್ತಾ ಇದೆ. ಒಂದು ಹೊಸ ಪ್ರತಿಭೆಗಳನ್ನ ಪರಿಚಯಿಸ್ತಾ ಇದ್ದೀನಿ ಮತ್ತು ಇಡೀ ಒಂದು ತಂಡ ದೊಡ್ಡ ದೊಡ್ಡ ತಾರಾಂಗಣ ಮತ್ತು ಹೊಸ ಪರಿಚಯ ನಾಯಕ ನಟ ನಾಯಕ ನಟಿಯಾಗಿ ಮತ್ತು ಬೇರೆ ಪೋಷಕ ನಟರಾಗಿ ದೊಡ್ಡ ದೊಡ್ಡ ನಟರು ನಟಿಯರು ಈ ಸಿನಿಮಾದಲ್ಲಿದ್ದಾರೆ. ಮತ್ತು ಒಂದು ದೊಡ್ಡ ಸಿನಿಮಾ ಮಾಡ್ತಾ ಇದ್ದೀನಿ. ಈಗಾಗಲೇ ತಯಾರಿ ಆಗಿದೆ ಮತ್ತು ಈಗಾಗಲೇ ಶುರು ಆಗಿದೆ. ಅದ್ರ ಬಗ್ಗೆ ಮತ್ತು ನಿಮ್ಮ ಜೊತೆ ನಮ್ಮ ಒಂದು ಇಡೀ ತಾರಾಂಗಣ ಮತ್ತು ನಮ್ಮ ಬಳಗ ಜೊತೆ ಸೇರಿ ನಿಮ್ಮ ಜೊತೆ ಒಂದು ವಿಶೇಷವಾಗಿ ಅದನ್ನು ಆ ಮಾಹಿತಿನ ಮತ್ತು ಸಿನಿಮಾ ಬಗ್ಗೆ ಯಾವ ಥರ ಮೂಡಿ ಬಂದಿದೆ ಅನ್ನೋದನ್ನು ನಿಮ್ಮ ಜೊತೆ ಹಂಚ್ಕೊಳ್ತೀನಿ ನಾನು.
ಸಮರ್ಜಿತ್ ಅವರ ಯಾವಾಗ ಬರ್ಬೋದು ಸರ್ ಈ ವರ್ಷ?
ಅತಿ ಶೀಘ್ರದಲ್ಲೇ ಒಂದು ಪ್ಯಾನ್ ಇಂಡಿಯಾ ಒಂದು ದೊಡ್ಡ ಸಿನಿಮಾ, ಒಂದು ಅದ್ಭುತವಾದ ಸಿನಿಮಾ, ನಾಯಕ ನಟನಾಗಿ ಒಂದು ವಿಶೇಷವಾಗಿ ಮಾಡಿದ್ದಾನೆ. ಎರಡನೇ ಸಿನಿಮಾನೇ ಆ ಥರ ಒಂದು ಅದ್ಭುತವಾದ ಒಂದು ಅದ್ಧೂರಿಯ ಸಿನಿಮಾ, ಒಂದು ಅದ್ಧೂರಿ ಆಗಿರೋ ಸಿನಿಮಾ ಅವನಿಗೆ ಸಿಕ್ಕಿರೋದು ನಮ್ಮ ಭಾಗ್ಯ, ನಮ್ಮ ಪುಣ್ಯ ಮತ್ತು ಈ ಭಗವಂತನ ಆಶೀರ್ವಾದ ಅವನಿಗೆ ಸಿಕ್ಕಿರೋದು. ಮತ್ತು ಅವನು ಅದರಲ್ಲಿ ಕಷ್ಟಪಟ್ಟಿರೋದು. ಅವನ ಯಾವ ಥರ ಕಷ್ಟಪಟ್ಟಿದ್ದಾನೆ ಅಂತಂದರೆ ಒಬ್ಬ ತಂದೆ ಆಗಲ್ಲ, ಒಬ್ಬ ನಿರ್ದೇಶಕನಾಗಿ ನನಗೆ ಗೊತ್ತು. ಮತ್ತು ಅದ್ಭುತವಾಗಿ ಮೂಡಿ ಬಂದಿದೆ. ದೊಡ್ಡ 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 ತಾರಾಂಗಣ, ಒಂದು 5 ಭಾಷೆಯ ಪ್ಯಾನ್ ಇಂಡಿಯಾ ಸಿನಿಮಾ. ಮತ್ತು ಅವನು ನಾಯಕ ನಟನಾಗಿ ಅದರಲ್ಲಿ ಅನುಭವ ಅಭಿನಯಿಸಿರೋದು ಅದ್ಭುತವಾಗಿ ಅಭಿನಯಿಸಿದ್ದಾನೆ. ಮತ್ತು ಫೈಟ್ ಇರ್ಬೋದು, ಮತ್ತು ಡ್ಯಾನ್ಸ್ ಇರ್ಬೋದು, ನಟನೆ ಇರ್ಬೋದು, ನನ್ನ ಸಿನಿಮಾಕ್ಕಿಂತ 10 ಪಟ್ಟು ಜಾಸ್ತಿ ಮಾಡಿದ್ದಾನೆ. ಯಾಕೆ ಅಂತಂದರೆ ಅದು 5 ಭಾಷೆಯಲ್ಲಿ ಮೂಡಿ ಬಂದಿದೆ. ಇದು ಅತಿ ಶೀಘ್ರದಲ್ಲೇ ತೆರೆ ಕಾಣುತ್ತೆ. ನೀವೆಲ್ಲ ಅದಕ್ಕೂ ಅವನಿಗೆ ಬೆನ್ನು ತಟ್ಟೋದಷ್ಟೇ ಅಲ್ಲ, ಅವನಿಗೆ ಆಶೀರ್ವಾದ ನೀಡಬೇಕು, ಅವನಿಗೆ ಬೆಂಬಲ ನೀಡಬೇಕು ಅಂತ ಕೇಳ್ಕೊತೀನಿ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.